ಗ್ರೀನ್ ಅಂತ ಒಂದು ಸಿನಿಮಾ ಟ್ರೈಲರ್ನ ಲಾಂಚ್ ಮಾಡ್ತಾ ಇದ್ದೀನಿ. ಯುಗಾದಿಯ ಪ್ರೊಡಕ್ಷನ್ಸ್ ಇಶಾಂತ್ ಅಂತ ಅವರು ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸ್ವಾಮಿಯವರು ಹಾಗೂ ರಾಜ್ ವಿಜಯ್ ಅವರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ವಿಜಯ್ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಆ್ಯಂಡ್ ರಾಜ್ ವಿಜಯ್ ಅವರು ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಸಿನಿಮಾ ಗ್ರೀನ್ ಅಂತ, ಗ್ರೀನ್ ಅಂದ ತಕ್ಷಣ ಒಂದು ಫ್ರೆಶ್ನೆಸ್ ಇದೆ. ಸೊ ಟ್ರೈಲರ್ ಲಾಂಚ್ ಮಾಡ್ತಾ ಇದ್ದೀನಿ. It's all the best for the entire team of Green. Good luck.
ನೀನು.
ಜೊತೆಯಾಗಬೇಕು ಅಂತ ಅನ್ಸಿದ್ ಯಾಕೆ?
ಆ, ಎಲ್ರಿಗೂ ನಮಸ್ಕಾರ. ಹ್ಮ್. ನಾವು ರೀಸೆಂಟಾಗಿ ಅಷ್ಟೇ ಇನ್ನೊಂದು ಟೀಸರ್ ಲಾಂಚ್ ಮಾಡಿದ್ವಿ, ಮಾನಮಿ ಆ್ಯಂಡ್ ಮಾನಮಿ ನೀನ್ ತೆರೆ ಮೇಲೆ ಬರುತ್ತೆ ನೆಕ್ಸ್ಟ್ ಮಂತ್. ಇದರ ಮಧ್ಯದಲ್ಲಿ ನನಗೆ ರಾಜ್ ಸಿಕ್ಕಿದ್ದು. ಆ, ರಾಜ್ ಆ, ನನ್ನ ಒಬ್ಬ ಮಾರ್ಕೆಟಿಂಗ್ ಫ್ರೆಂಡ್ ಇದ್ದಾರೆ, ಅವ್ರ ಥ್ರೂ ಬಂದಂಥ ಒಂದು ಸಿನಿಮಾ. ಸೊ ನಾನು ಯಾವುದೇ ಕತೆಗಳನ್ನ ಮಾನಮಿ ಆದ ನಂತರ ಕೇಳಲಿಲ್ಲ ಆ್ಯಂಡ್ ಲಿಟ್ರಲಿ ಅದಕ್ಕೆ ಒಂದು ಟೈಮ್ ಸಿಗ್ತಾ ಇರಲಿಲ್ಲ. ಯಾವುದೇ ಕತೆ ಕೇಳಿದ್ರು ಮಾಡಬೇಕು ಅನ್ನೋ ಹುಮ್ಮಸ್ ಬರೋ ಥರ ಕತೆಗಳು ಬರ್ತಿದೆ ಈ ನಡುವೆ. ಸೊ ಈ ಕತೆ ಇದು ಬಂದಾಗ ಈಗಾಗಲೇ ಸಿನಿಮಾ ಕಂಪ್ಲೀಟ್ ಆಗೋಗಿದೆ ಅಂತ ಹೇಳಿದ್ರು. ಸೊ ಈಗಾಗಲೇ ಕಂಪ್ಲೀಟ್ ಆಗಿರುವಂಥ ಸಿನಿಮಾಗೆ ನಾನು ಬಂದು ಏನು ಮಾಡಬೇಕು? That was a question. But ಅವರದ್ದು ಗ್ಲಿಮ್ಸ್ ತೋರಿಸಿದಾಗ ಆ್ಯಕ್ಚುಲಿ ಒಂದು ಸ್ಮಾಲ್ ಟೀಸರ್ ಮುಂಚೆದೆ ನನಗೆ ಶೇರ್ ಮಾಡಿದರು. I said okay, cinema ಮುಗ್ದೋಗಿದೆ, ಈಗ ಹೋಗಿ ಮಧ್ಯದಲ್ಲಿ ನಾನು ಇನ್ಪುಟ್ ಕೊಟ್ಟು ಮಾಡೋವಂಥದ್ದು ಏನೂ ಇಲ್ಲ, ಸೊ will try ಅಂತ ಹೇಳಿ ನಾನು ರಾಜ್ಗೆ, ರಾಜ್ ನಂಗೊಂದ್ಸರಿ ಸಿನಿಮಾ ತೋರಿಸಿ, ಟೆಕ್ನಿಕಲ್ ಪ್ರಿವ್ಯೂ ಅದು ಪರವಾಗಿಲ್ಲ, will watch it ಅಂತ. ನಾನು ಫಸ್ಟ್ ಟೈಮ್ ನಿಜ ಹೇಳ್ತೀನಿ, ನಾನು ಎಷ್ಟೊಂದು ಥ್ರಿಲ್ಲರ್ ಮೂವೀಸ್ ನೋಡ್ತೀನಿ, ನಾನು ಓ ಟಿ ಟಿ ಫ್ಯಾನ್, ಇರೋ ಬರೋ ಕಾಂಜರಿಂಗ್ ಬಂದರೂ ಕೂಡ ಮಿಡ್ ನೈಟ್ ಆದರೂ ಸರಿ ನೋಡ್ಬಿಟ್ಟೆ ಮಲಗೋದು ನಾನು. ಬಟ್ ಈ ಸಿನಿಮಾ ಕೊಟ್ಟಂಥ ಎಫೆಕ್ಟ್ ಇದೆಯಲ್ಲ, ಅದು ತುಂಬ ಡಿಫ್ರೆಂಟ್ ಆಗಿದೆ. ಕಥೆಯ ನರೇಷನ್ ತುಂಬ ಡಿಫ್ರೆಂಟ್ ಆಗಿದೆ. ನಾವು ಪ್ರತಿಯೊಬ್ಬರು ಒಂದು ಪ್ರತಿಯೊಂದು ಫೀಲ್ಡಿಂದ ಬರ್ತೀವಿ. ಆ ಪ್ರತಿಯೊಂದು ಫೀಲ್ಡಿಂದ ಬಂದರೂ ಕೂಡ ಓ, ಇದು ಹೀಗಿದೆ ಅಂತ ಅನ್ಕೊಂಡು ಅನ್ಕೊಂಡು ಐದು ನಿಮಿಷಕ್ಕೆ ಡಿಫ್ರೆಂಟ್ ಆಗುತ್ತೆ. ಆಲ್ಮೋಸ್ಟ್ ಅರ್ಧ ಇಂಟರ್ವಲ್ ಪೀಸ್ ಬಂದ ತಕ್ಷಣ ನಾನು ಆಚೆ ಬಂದ್ಬಿಟ್ಟು ಹೇಳ್ತಾ ಇದ್ದೆ, ಏನು ಅನಿಸ್ತು ಸರ್ ಅಂದರು. ಸೊ ನನ್ನ ತಲೆಯಲ್ಲಿ ನೂರು ಥಾಟ್ಸ್ ಇದೆ, ಯಾವ್ದು ಸರಿ ಅಂತಲೇ ಅರ್ಥ ಆಗ್ತಿಲ್ಲ. ಇಂಟರ್ವಲಲ್ಲೇ ಅರ್ಥ ಏನು ಫುಲ್ ಗೊಂದಲದಲ್ಲಿದ್ದೆ ನಾನು, ಯಾವ ಟ್ರ್ಯಾಕಲ್ಲಿ ಹೋಗ್ತಾ ಇದ್ದೀನಿ ನಾನು ಅಂತ. ನಾನು ವಿಶ್ವನಾಥನ ಫಾಲೋ ಮಾಡಬೇಕಾ, ನಾನು ವಿಕಿನ್ ಫಾಲೋ ಮಾಡಬೇಕಾ, ಯಾರನ್ನು ಫಾಲೋ ಮಾಡಿ ಗೊತ್ತಿಲ್ಲ. ಅವ್ರು ಬೈದ್ಬಿಟ್ಟೆ, ನೀವು ಇಷ್ಟೆಲ್ಲ ತುಂಬಿಸ್ಬಿಟ್ರೆ ಜನಕ್ಕೆ ಇಂಟರ್ವಲ್ ಪಾಪ್ಕಾರ್ನ್ ತೊಗೊಂಡು ಬರಲ್ಲ, ಅವ್ರು ಹಂಗೆ ಹೊರಟೋಗ್ತಾರೆ ಅನ್ನೋರು. ಸರ್ ನೀವು ಐದು ನಿಮಿಷ ಕುತ್ಕೊಳ್ಳಿ ಅಂದರು. ಕೂತು ಮುಂದಿನ ಬ- ಏನು ಎಲ್ಲ ಸೀನ್ಸ್ ನೋಡ್ತಾ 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 ಒಂದೊಂದೇ ಎಳೆ ಒಂದೊಂದೇ ಎಳೆ ಒಂದೊಂದೇ ಎಳೆ ನೀವು ಏನು ಆ್ಯಕ್ಚುಲಿ ಅನ್ಕೊಂಡು ಓ ಇದು ಇಲ್ಲಿ ಕನೆಕ್ಟ್ ಆಗ್ತಿದೆ ಅಂದರೆ ಅದು ಇನ್ನೊಂದು ಕನೆಕ್ಟ್ ಆಗ್ತಿದೆ. ಲಿಟ್ರಲಿ ತುಂಬ ಚೆನ್ನಾಗಿ ಫ- ಏನು ನರೇಟ್ ಮಾಡಿ ಪ್ರತಿಯೊಂದು ಥಾಟ್ಸ್, ಪ್ರತಿಯೊಂದು ಆಡಿಯನ್ಸ್ನ ಥಾಟ್ಸ್ನ ಚೇಂಜ್ ಮಾಡಿ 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 ಒಂದು ಆ, ವಿಷಯ ವಿಚಾರಕ್ಕೆ ಬರ್ತಾರೆ. ಅದು Green. That was very well done. ನನಗೆ ಅವ್ರು ಏನಾದರೂ ಚೇಂಜಸ್ ಮಾಡಬೇಕಾ ಸಿನಿಮಾದಲ್ಲಿ, ಇನ್ನೇನಾದರೂ ಮಾಡಬೇಕಾ ಅಂತ ಅಂದಾಗ I said absolutely do, this is fitting my audience. ಈಗ ಕನ್ ಕನ್ನಡಕ್ಕೆ ಬೇಕಾಗಿರುವಂಥ ಸಿನಿಮಾ.
ಅದಾದ್ಮೇಲೆ ಅವ್ರ ಅವಾರ್ಡ್ಸ್ ಬಗ್ಗೆ ಹೇಳಿದ್ದು. Literally speaking thirty two nominations ಆಗಿದೆ ವರ್ಲ್ಡ್ ವೈಡ್. ಮೂವತ್ತೆರಡು ನಾಮಿನೇಷನ್ಸ್ ಅಲ್ಲಿ ಹತ್ತೊಂಬತ್ತು ವಿನ್ ಆಗೋದಕ್ಕಾಗಲ್ಲ. And it is it is a major win for a debutant actually. ಇದಿಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳೋದಕ್ಕೆ. ಇದ್ರ ಮಧ್ಯದಲ್ಲಿ what we also there is, ನಾವು ಹೊರಗಡೆ ಸ್ಪೇನ್ ಅಥವಾ ಮೆಲ್ಬೋರ್ನ್, ಹಾಂ ಸುಮಾರು ಕಡೆ ನಾವು ಏನು ನಮ್ಮ ಕಮ್ಯುನಿಟಿ ಪೀಪಲ್ಗೆ ತೋರಿಸಿದ್ದೀವಿ. ಅವ್ರ ರಿವ್ಯೂಸ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ಅವರು ಇಲ್ಲ ಸರ್ ಇದನ್ನು ನಾನು ರಿಲೀಸ್ ಮಾಡಬೇಕು, ಈ ಹಂತದಲ್ಲಿದೆ, ನನಗೆ ರಿಲೀಸ್ ಕಷ್ಟ ಅಂತ ಹೇಳಿದಾಗ I said why don't ನಾವು ನಾನೇ ನಿಂತ್ಕೊಂಡು ಮಾಡ್ತೀನಿ ಅಂತೇಳಿ ಆಗ ಒಪ್ಕೊಂಡು ಬಂದಂಥ ಸಿನಿಮಾ. I am very happy. ಇಂಥ ಒಂದು ಏನು ಒಳ್ಳೆ ಟೀಮ್ ಜೊತೆಗೆ ನಾನು ಸಾಥ್ ಕೊಡ್ತಾ ಇದ್ದೀನಿ, ಇಂಥ ಒಂದು ಒಳ್ಳೆ ಸಿನಿಮಾಗೆ ನಾನು ಸಾಥ್ ಕೊಡ್ತಿದ್ದೀನಿ ಅನ್ನೋದಕ್ಕೆ. ಇಲ್ಲಿ ಸುಮಾರು ವಿಚಾರಗಳಿದೆ, ಎಷ್ಟೋ ಪ್ರಾಬಬ್ಲಿ ಮೀಡಿಯಾ ಅವ್ರಿಗೆ ಅವ್ರು ಕ್ವಶನ್ ಮಾಡೋದಕ್ಕೂ, ಯಾಕಂದ್ರೆ ಅಷ್ಟು ಟೈಮ್ ಕೊಟ್ಟೇ ಇಲ್ಲ ಸಾಹೇಬ್ರು, ಟಕ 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 ಅಂತ ತೋರಿಸಿದ್ದಾರೆ. ಆಯ್ತಾ, ನೀವು ಇಲ್ಲೇ ಗ್ರೀನ್ ನೋಡಿ, ಆ ಹೆಸರೇ ತುಂಬ ತುಂಬಾ ವಿಚಾರಗಳು ಹೇಳ್ತಾ ಇದೆ. ಸಿನಿಮಾನ ನೀವು ಇಲ್ಲೇ ನೋಡ್ಕೊಂಡು ಹೋಗ್ಬೋದು. ಆ ಗ್ರೀನ್ ಏನೋ ಫೇಡ್ ಆಗ್ತಿದೆ, ಕೆಳಗಡೆ ನೋಡಿ ನಿಮ್ಮ ಒಳಗಿನ ರಾಕ್ಷಸನ ಕತೆ. ನೀವು ಅವಾಗಿಂದ ಕಾನ್ಸಂಟ್ರೇಟ್ ಮಾಡ್ತಾರೆ ಗ್ರೀನ್ ಅಂತಿದ್ರೆ, ಇಲ್ಲ ಇದು ನಿಮ್ಮ ಒಳಗಿರೋ ರಾಕ್ಷಸನ ಕಥೆನೂ ಆಗಿರ್ಬೋದು. ನೀವು ಒಳಗೋದ್ರೂ ಒಂದ್ ಕತೆ ಆಗತ್ತೆ, ನೀವು ಆಚೆ ಬರೋಕ್ ಒಂದ್ ಕತೆ ಆಗತ್ತೆ. ಸೋ ಮೆನಿ ಎಲಿಮೆಂಟ್ಸ್ ಇದರಲ್ಲಿ. ಬಟ್ ಇದು ಯಾರ ಕತೆ, ಯಾರ ಕತೆ, ಯಾರ ಕತೆ ಅನ್ನೋದನ್ನ ಲಾಸ್ಟ್ ಅಲ್ಲಿ ಮಾತ್ರ ಅವ್ರು ಹೇಳಿದ್ರು. ಲಾಸ್ಟ್ ಹದಿನೈದು ನಿಮಿಷ ನೀವು ಆಕ್ಚುಲಿ ಚೇರಲ್ಲಿ ಕೂತಿರ್ತೀರಾ, ನೀವು ಏನ್ ವೈಬ್ರೇಷನ್ ಬೇಡ ಅದೇ ವೈಬ್ರೇಟ್ ಆಗ್ತಿರುತ್ತೆ, ಅಷ್ಟು ಚೆನ್ನಾಗಿದೆ ಸಿನಿಮಾ. ಸೊ ಇದ್ರಲ್ಲಿ ನಾನು ಪಾರ್ಟ್ ಆಗಿರೋದು ನನಗೆ ಹೆಮ್ಮೆ ವಿಚಾರ. Thank you Raj, thank you Suraj and others, Vicky. ಆಯ್ತಾ, Vicky is my old friend. ಅವರು ಯಾವುದೇ ಸಿನಿಮಾ ಮಾಡಿದ್ರು, ಯಾವುದೇ ಪಾತ್ರಗಳನ್ನ ತುಂಬ ಡಿಫ್ರೆಂಟಾಗಿ ಮಾಡ್ತಾರೆ. ಇಲ್ಲಂತೂ ಏನೋ ನಿಮಗೆ ಗುಂಡಿಗೆ ಬರುತ್ತೆ. <laughs> ಎಸ್, ಗೋಪಾಲ್ ಸರ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರ ಏನೋ ಅವರ ಒಂದು ಒಂದು ಥಿಯೇಟರ್ ಅಭಿಮಾನಿ ನಾನು. ಬಟ್ ಇದರಲ್ಲಿ ಒಂಥರ ಅವರೇ ಲೀಡ್ ಅನ್ನೋ ಥರ ಪ್ರತಿಯೊಂದನ್ನು ಹಿಡಿದಿಟ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಕತೆ. ನೋಡಿ ಎಂಜಾಯ್ ಮಾಡಿ. ಟ್ವೆಂಟಿ ಥರ್ಡ್ ರಿಲೀಸ್ ಮಾಡ್ತಿದ್ದೀವಿ. We need your support. Thank you so much.
Vicky ಅವರೇ, ಟ್ರೈಲರ್ ನೋಡಿದಾಗ ಕಣ್ಣುಗಳು ತುಂಬಾ ಮಾತಾಡ್ತಾ ಇತ್ತು. ಸೊ ಸೈಕಲಾಜಿಕಲ್ ಥ್ರಿಲ್ಲರ್ ಅಂತ ಬೇರೆ ಹೇಳಿದಾಗ ನಮಗೊಂದು ಕ್ಯೂರಿಯಾಸಿಟಿ, ಈ ಗೆಟಪ್ಪು, ಆ ಹೂವು, ಆ ವೀಲ್ ಚೇರ್ ಅದೆಲ್ಲ ನೋಡಿದಾಗ ಈ ಗ್ರೀನ್ ಏನು ಎತ್ತ ಹೇಗೆ?
ಮೊದಲನೇದಾಗಿ ಇಲ್ಲಿರುವಂಥ ಆ, ಮಾಧ್ಯಮ ಮಿತ್ರರಿಗೆ ಮತ್ತು ಪತ್ರಿಕಾ ಉದ್ಯಮದವರಿಗೆ ನಮಸ್ಕಾರ. ಆ, ಸ್ವಲ್ಪ ಆರ್ ಜೆ ಆಗಿ ಹನ್ನೊಂದು ವರ್ಷ ಆದರೂ ನರ್ವಸ್ನೆಸ್ಸು ಬೇರೆ ಥರ ಆಗುತ್ತೆ, ಅದು ಲೆಕ್ಕಾಚಾರನೇ ಬೇರೆ. ಸೊ ಎನಿವೆ, ಗ್ರೀನ್ ಬಹಳ ದೊಡ್ಡ ಅನುಭವ ಜೀವನದಲ್ಲಿ. ಅಂದರೆ ಪ್ರತಿಯೊಬ್ಬ ಕಲಾವಿದನು ಒಂದು ಒಳ್ಳೆ ಒಂದೊಳ್ಳೆ ಕನಸಿರುತ್ತೆ, ಒಂದೊಳ್ಳೆ ಕ್ಯಾರೆಕ್ಟರ್ ಮಾಡಬೇಕು. ಯಾಕಂದ್ರೆ ಆರ್ಟಿಸ್ಟ್ ಎಷ್ಟೇ ಎಷ್ಟೇ ನಿಪುಣತೆ ಪಡೆದಿದ್ರು, ಎಷ್ಟೇ ಅದ್ಭುತವಾಗಿ ತರಬೇತಿ ಪಡೆದಿದ್ರು, ಅವಕಾಶಗಳು ಬರಲಿಲ್ಲ, ನಿರ್ದೇಶಕರು ಹುಡುಕಿ ಅವ್ರಿಗೆ ಅವಕಾಶ ಸಿಗ್ಲಿಲ್ಲ ಅಂದ್ರೆ ಅವ್ರ ಹಂಗೆ ನಶಿಸಿ ಹೋಗ್ಬಿಡ್ತಾರೆ. So Raj sir, thank you so much, ನಂಬಿಕೆ ಇಟ್ಟು ಇದೊಂದು ಪಾತ್ರ ನಾನು ಕೊಟ್ಟಿದ್ದಕ್ಕೆ. ನ್ಯಾಯ ಒದಗಿಸಿ ಅಂತ ಭಾವಿಸ್ತೀನಿ sir. So Green was a fantastic experience ನಾನು ಕೇಳೋದಾದ್ರೆ. ಯಾಕಂದ್ರೆ ಸರ್, ನೀವು ಎಲ್ಲ ಕಡೆ ಬೇರೆ ಬೇರೆ ಪಾತ್ರಗಳು ಮಾಡಿದ್ದೀರಾ. ಫ್ರೆಂಚ್ ಬಿರಿಯಾನಿ, ಇಕ್ಕಟ್ಟು, ಲೂಸ್ ಕನೆಕ್ಷನ್ನು, ಆಮೇಲೆ ವಿಜಯಾನಂದ, ಎಮ್ ಆರ್ ಪಿ, ಮತ್ತೆ ಮತ್ತೆ ಆರಾಮ್ ಅರವಿಂದ್ ಸ್ವಾಮಿ, ಇದೆಲ್ಲ ಮಾಡಿದಿರಲ್ಲ ಸರ್. ಇದು ಒಂಥರ ಡಿಫ್ರೆಂಟ್. ವೀಲ್ ಚೇರ್ ಮೇಲೆ ಇರ್ತೀರ ಅಂದ್ರು. ಫಸ್ಟ್ ಆಫ್ ಆಲ್ ಕೈಕಾಲು ಓಡಲಿಲ್ಲ ನನಗೆ. ನಾರ್ಮಲ್ ಆಗಿ ಓಡಾಡ್ಕೊಂಡು ಮಾಡೋ ಕ್ಯಾರೆಕ್ಟರ್ ಬೇರೆ, ವೀಲ್ ಚೇರ್ ಮೇಲೆ ಕುತ್ಕೊಂಡ್ರೆ how is that possible? ಬರೀ ನಿಮ್ಮ only your face has to show the expressions. So sir, wheel chair ಅನ್ಕೋಬೇಡಿ, ವೀಲ್ ಚೇರ್ನ ಕ್ಯಾರೆಕ್ಟರ್ ಆಗಿ ಪರಿಗಣಿಸಿ ಅಂತ ಹೇಳಿದ್ರು. ಅಂದ್ರೆ ಪ್ರತಿಯೊಂದು ವಿಚಾರಗಳನ್ನು, ಸೂಕ್ಷ್ಮತೆಗಳನ್ನು ಇಂಚಿಂಚಲ್ಲೂ ನಮ್ಮನ್ನ ನೀಟಾಗಿ ತರಬೇತಿ ಕೊಟ್ಟು, ಅಂದ್ರೆ ಆ ಶಾಟಿಗೆ ಏನ್ ಬೇಕು, ಎಷ್ಟು ಶ್ರಮ ವಹಿಸ್ಬೇಕು, ಎಷ್ಟು ಎಕ್ಸ್ಪ್ರೆಷನ್ಸ್ ಕೊಡಬೇಕು ಅಂತ ಆ, ಒಂಥರ ಆ, ಕುಸುರಿ ಕೆಲಸ ಅಂತಾರಲ್ಲ, ಎವ್ರಿ ಟೇಕ್ ಅಂದ್ರೆ ಅವ್ರಿಗೆ ಏನ್ ಬೇಕು ಅದು ಸಿಗೋವರೆಗೂ ಬಿಡ್ತಾರಲ್ಲ. ಅಂದ್ರೆ he's a man of tremendous patience. ನೀವು ನೂರು ಟೇಕ್ ಕೊಡಕ್ ರೆಡಿ ಆಗಿದ್ರೆ ಅವ್ರು ಇನ್ನೂರು ಟೇಕ್ ತಗೊಳಕ್ ರೆಡಿ ಆಗಿರ್ತಾರೆ, ಅಂತ ಪೇಷನ್ಸ್ ಅವ್ರಿಗೆ. ಸೊ ಸರ್, ನಮ್ಮಂತ ಕಲಾವಿದರು ಹಾಕೊಂಡ್ರೆ ಪಟ್ರೋ ಕಷ್ಟ. ಸೊ ವೀಲ್ ಚೇರ್ನ ಕ್ಯಾರೆಕ್ಟರ್ ಅಂತ ಪರಿಗಣಿಸಿ ಸರ್. ಜಸ್ಟ್ ಇಮ್ಯಾಜಿನ್ ನೀವು ವೀಲ್ ಚೇರ್ ಅಲ್ಲಿ ಏನಿರ್ಬೋದು ಅಂತ ಒಂದಷ್ಟು ವಿಡಿಯೋಸ್ ನ ಯೂಟ್ಯೂಬ್ ಅಲ್ಲಿ ನೋಡಿ ನೋಡಕ್ ಶುರು ಮಾಡಿದೆ. ಅದಾದ್ಮೇಲೆ that is I understood, okay, wheel chair ಕಾಲ್ ಇಲ್ಲ ಇರೋವನಿಗೆ ಬೇರೆ ಲೆಕ್ಕಾಚಾರ, ಕಾಲ್ ಇಲ್ಲದವನಿಗೆ ಬೇರೆ ಲೆಕ್ಕಾಚಾರ ಬದುಕು. ಸೊ ವೀಲ್ ಚೇರ್ ನ ಕ್ಯಾರೆಕ್ಟರ್ ತಗೊಂಡ ಮೇಲೆ, ಸರ್ ಕಣ್ ಸ್ವಲ್ಪ ಜೋರಾಗಿ ಬಿಡ್ಬೋದಾ ಸರ್, ಹಾರ್ಶ್ ಲೈಟ್ ಇದೆ ಏನ್ ಮಾಡ್ಲಿ ಅಂತ. ಅವಾಗ ನಮ್ಮ ಡಿ ಒ ಪಿ ಅವರು ಲೈಟ್ ಸ್ವಲ್ಪ ಕಟ್ ಮಾಡಮ್ಮ, ಒಂದ್ ಸ್ವಲ್ಪ ಹಂಗೆ ಬಿಡಿ ಬಿಡಿ, ಇನ್ ಸ್ವಲ್ಪ ಬಿಡು, ಇನ್ ಸ್ವಲ್ಪ ಬಿಡು, ಆ, ಇವಾಗ ಡೈಲಾಗ್ಗಳು ಬರ್ತಲ್ವಾ, ಓಕೆ ಇನ್ನೊಂದು ಇನ್ನೊಂದು ಫಿಲ್ಟರ್ ಹಾಕ್ಸು ಅಂತ. ಡಿ ಒ ಪಿ ಬಾಸ್ ನಿಮ್ಮಿಂದ ನಾ ಕಣ್ಣು ನಂಗೆ ಬಂದಿರೋದು ಕಾರಣ. ಆಕ್ಚುಲಿ ನನ್ನ ಪೋರ್ಷನ್ ಎಲ್ಲ ಬೆಂಗಳೂರಲ್ಲೇ ಇತ್ತು, ನಾನು ಊಟಿಗೆ ಹೋಗ್ಲಿಲ್ಲ. ಸೊ I was safe. ಐದು ಡಿಗ್ರಿ ಎಲ್ಲ ನೋಡ್ಲಿಲ್ಲ ಸರ್ ನಾನು. ಸೊ ಎನಿವೆ, ಒಂದಂತೂ ಸತ್ಯ, ಆ, ಅಂದ್ರೆ ಆ, ನಾವು ಸಿನಿಮಾಗಳನ್ನ ಹತ್ತಾರು ಮಾಡ್ಬೋದು. ಸೊ ನನ್ನ ಬದುಕಿನ ಸದ್ಯದ ಮಟ್ಟಿಗೆ ಒಂದು ಲ್ಯಾಂಡ್ ಮಾರ್ಕ್ ಸಿನಿಮಾ ಅಂದ್ರೆ ಅದು ಗ್ರೀನ್ ಚಿತ್ರ. So thank you so much. Kannada ಕನ್ನಡದ ಬ್ಯಾಡ್ಜ್ ತಗೊಂಡು ಜಗತ್ತಿನಾದ್ಯಂತ ಓಡಾಡುವಂತ ತಾಕತ್ ನೀವು ಕೊಟ್ಟರು sir. Thank you so much for that. Thank you, thank you Arpama.
Thank you R J Vicky ಅವ್ರಿಗೆ. ಸೊ ಆ ಬ್ಯಾಚ್ ಹಲವಾರು ಸೇರ್ಲಿ ಅಂತ ಅದ್ಭುತವಾದಂಥ ಅವಕಾಶಗಳು ಸಿಗ್ಲಿ.